Justice for Soujanya sister. ನಾವು ವಿಡಿಯೋ ಮಾಡ್ತಿರೋ ಕಾರಣ ಏನಂತ ಅಂದ್ರೆ, ನಿಮ್ಗೆಲ್ಲರಿಗೂ ಆಲ್ಮೋಸ್ಟ್ ಇಡೀ ಕರ್ನಾಟಕ ಜನತೆ ಇರಲಿ, ಯಾರ್ಯಾರು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀರಾ ಅವ್ರೆಲ್ಲರಿಗೂ ಸಹ ವಿಡಿಯೋ ತಲುಪಿರುತ್ತೆ, ಎಲ್ಲಾರು ನೋಡಿರ್ತೀರಾ. ನಮ್ಮ ಯೂಟ್ಯೂಬರು ಸಮೀರ್ ಬರೋ ಅಂತ ಅವ್ರು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಕೆಲವು ಜನ ನೋಡಿರಲ್ಲ, ನೋಡಿ ನಾವು ಸಹ ನೋಡಿರ್ಲಿಲ್ಲ. ಏನೋ ಒಂದು 10 ನಿಮಿಷ ನೋಡಿದ್ದು ಅಷ್ಟೇ ವಿಡಿಯೋ ನಾವು ನೈಟು. ಬೆಳಗ್ಗೆ ಇನ್ನೇನು ನೋಡ್ಬೋದಲ್ಲ ಅನ್ಕೊಂಡು ಬೆಳಗ್ಗೆ ಎದ್ಬಿಟ್ಟು ನೋಡ್ತೀವಿ, ವಿಡಿಯೋ ಡಿಲೀಟ್ ಮಾಡಿಸಿದ್ರು. ಆಲ್ಮೋಸ್ಟ್ ನಾವು ಕಾಯ್ತಿದ್ದು ಅದೇ ವಿಡಿಯೋಕ್ಕೋಸ್ಕರ. ಬಂತು, ಪೂರ್ತಿ ನೋಡಿದೀವಿ. ಆ ನೋಡಿದ್ಮೇಲೆ ನಮಗೆ ಅನಿಸ್ತಿದೆ ಏನು ಎಂತು ಅಂತ. ರೇ ಸರಿನಾ, ನಿಮಗೆ ಹೆಣ್ಮಕ್ಳು ಇದ್ದು ಯಾ ಗೌಡ್ರ ಕುಟುಂಬ ಅಂತ ಹೇಳಿದಾರೆ ಅವರು, ಸರಿನಾ? ಯಾ ಗೌಡ್ರ ಕುಟುಂಬನೋ ಬೇಡ ನಮ್ಗೆ. ಯಾರು ಆರೋಪಿಗಳು ಕರ್ಕೊಂಡ್ ಬಂದ್ಬಿಟ್ಟು ನೀವೇನ್ ಸ್ಟೇಷನ್ಗೂ ಕರ್ಕೊಂಡ್ ಹೋಗ್ಬಿಡಿ, ಎಲ್ಲಿಗೂ ಕರ್ಕೊಂಡ್ ಹೋಗ್. ಕರ್ನಾಟಕ ಜನರು ಹೇಳ್ತಿದೀವಿ ಅಂದ್ರೆ ನಾವು ಮುಟ್ಟಾಳ್ ನನ್ ಮಕ್ಳು ನಾವ್ ಇದೀವಲ್ಲ ಕರ್ನಾಟಕದವ್ರೆಲ್ಲಾರು ಅತೀ ಮುಟ್ಟಾಳ್ ನನ್ ಮಕ್ಳು ಅಂದ್ರೆ ನಾವೇನೆ.
ಸರಿ, ಹೌದು.
ಏನಕ್ಕೆ? ನಮ್ಮಿಂದ ಸರ್ಕಾರ, ಸರ್ಕಾರದಿಂದ ನಾವಲ್ಲ. 12 ವರ್ಷ ಬೇಕಾ ಸ್ವಾಮಿ ಇದ್ ಮಾಡಕ್ ನಿಮ್ಗೆ? 12 ವರ್ಷ ಯಾಕೆ ಗಂಡ್ಸಲ್ವಾ ನೀವೆಲ್ಲ? ಯಾಕೆ ನಿಮ್ಮನೇಲಿ ಹೆಣ್ಮಕ್ಳಿಲ್ವಾ? ಅದೇ ಯಾರ ಗಂಡ್ ಮಗ ಯಾರವನು ರೇಣುಕಾಸ್ವಾಮಿ ಕೇಸ್ನ ತಿದ್ದಿದ್ರಿ ತಿದ್ದಿದ್ರಿ ತಿದ್ದಿದ್ರಿ.
ರೇಣುಕಾ ಸ್ವಾಮಿ.
ನಾವು ನೋಡಿ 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 ಟಿವಿ ನೋಡಕ್ಕೆ ಬೇಜಾರಾಗ್ಬಿಡಿತು ನಮ್ಗೆ.
ಎಷ್ಟ್ ಜನ ಮೀಡಿಯಾದವ್ರು ಅವ್ರ ಮುಂದೆ, ಅಯ್ಯೋ
ಅಯ್ಯೋ ಅಯ್ಯೋ,
ಈ ಬಾಸ್ ಹಂಗೆ, ಇವನ್ ಹಿಂಗೆ, ಅವನ್ ಹಂಗೆ, ಅವನ್ ಇಲ್ಲಿ ಹೇತ, ಅವನ್ ಅಲ್ಲಿ ತಿಕ ತೊಳ್ದ, ಅವನೆಲ್ಲ ಬಿಟ್ಟಿ ನಿನಗೆ ಒಬ್ಳು ಮಗಳು, ನಿನ್ನ ಮಗಳಿಗೆ ಈ ತರ ಆಗೈತೆ ಅನ್ಕೊಂಡು ನೀನು ನಾಳೆ ನ್ಯೂಸ್ ಚಾನೆಲ್ ಇಂದ ಹಾಕು.
ದರ್ಶನ್ ಅವ್ರು ಹಿಂಗ್ ಮಾಡಿದ್ರಂತೆ, ಮೀಡಿಯಾದವ್ರು ಈಗೆಲ್ಲ ಹೋಗಿದ್ದೀರಾ?
ನೀವ್ ಯಾರೇ ಪ್ರೆಸ್ ಯಾರೇ ಇರ್ಲಿ ಅವ್ರಿಗೆಲ್ಲರಿಗೂ ನಾವು ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತೀವಿ. ನೀವು ಇವ್ನು ಸ್ಟ್ಯಾಂಡ್ ತಗಂತಿಲ್ಲ ಅನ್ನೋದೊಂದೇ ಬೇಜಾರು ನಮ್ಗೆ.
ಅವ್ರ ಮುಂದೆ ಹೋಗಿ ನಿಂತ್ಕೊಂಡ್ ಕೇಳ್ರಿ, ಇದಕ್ಕಾಗಲ್ಲ ನಿಮ್ ಮೀಡಿಯಾದವ್ರು.
ಬೇಡದೇ ಇರೋ ವಿಷಯಕ್ಕೆಲ್ಲ ಇದು ಮಾಡ್ತಾರೆ ರೀಲ್ಸ್ಗಳು. ಅವಳು ಯಾವಾಗ ಬೆಚ್ಚ ಬಿಚ್ಕೊಂಡು ಕುತ್ಕೊಂಡ್ಲು, ಅದ್ ಬಂದ್ಲು, ಇದ್ ಮಾಡಿದ್ಲು.
ಕೂತ್ಕೊಂಡ್ಲು, ಅವಳು ಬಂದ್ಲು, ಅವಳನ್ನೆಲ್ಲ ಕರ್ಸಿ ಕೂರ್ಸಿ ಮಾತಾಡ್ತೀರಾ.
ಇಂಥ ವಿಷಯದಲ್ಲಿ
ಯಾಕಂದ್ರೆ ನಿಮಗೆ ಮಜಾ ಕೊಡ್ಬೇಕಲ್ಲ, ಎಲ್ಲಾದ್ರೂ ಮಜಾ ಸಿಗ್ಬೇಕಲ್ಲ ನಿಮ್ಗೆ.
TRP ಹೋಗ್ಬೇಕಲ್ಲ.
ನಿಮಗ್ TRP ಬೇಕಾ? ಹೋಗ್ಬಿಡಿ, ಕರ್ಕ ಬಂದ್ ಬಿಡ್ರಿ ಕರ್ನಾಟಕ ಜನದ ಮುಂದೆ. ನಮಗ್ ಗೊತ್ತು ನಾವ್ ಏನ್ ಮಾಡ್ಬೇಕು ಅಂತ, ನಾವ್ ಮಾಡ್ತೀವಿ. ಕರ್ಕ ಬಂದ್ ಬಿಡಿ ಇಲ್ಲಿಗೆ ಸಾಕು. ಅದ್ರ ಬಗ್ಗೆ ನೀವು ಪ್ರೆಸ್ ಅವ್ರು ಎತ್ರಿ, ನಿಮಗೆ ಏನಕ್ಕೆ ದುಡ್ಡು ತಾನೇ ಬೇಕು ನಿಮಗೆ. ಇದನ್ ಕೇಸ್ ಕ್ಲೋಸ್ ಮಾಡಿಸ್ರಿ, ನಿಮಗೆ ದುಡ್ಡೆಲ್ಲ ಮಂಗಿಸ್ತಾರೆ ಕರ್ನಾಟಕ ಜನರು, ಸರಿನಾ? ನಿಮಗೀಗ ಲಂಚ ಬೇಕು ಅಂತ ಹೇಳಿ ಎಲ್ಲಾರ್ಗು ಹೇಳಿ, ನಾವೇ ಎಲ್ಲ ಸೇರ್ಸಿ ಒಂದೊಂದು ರೂಪಾಯಿ ನಮ್ಮನ್ನ ಮಖಕ್ಕೆ ಹೊಡಿತೀವಿ. ಹೆಂಗ ಹೊಡಿತೀವಿ ಅಂತ ಅಂದ್ರೆ ದುಡ್ಡು ಅನ್ನೋದು ಯಾವನ್ ಕೈಲೂ ಇರಬಾರ್ದು.
ಹೆಣ್ಮಕ್ಳಿಗಾಗಿದ್ರೆ ಹೋಗಿ ನಿಂತ್ಕೋತಿದ್ರು ಕ್ಯಾಮ್ರಾ ಹಿಡ್ಕೊಂಡು, ಇವಳು ಯಾರ ಮನೆ ಮಗಳು, ನಿಮ್ಗೇನಾಗ್ಬೇಕೈತೆ
ಹುಡ್ಗಿ ಫೋಟೋ ನೋಡ್ರಿ ಒಂದ್ಸಲ, ಅವ್ರು ರೇಪ್ ಮಾಡಿರೋ ಫೋಟೋ ಐತಲ್ಲ ನೋಡಿ, ಇಲ್ಲಿ ನರಗಳೆಲ್ಲ ಎದ್ದು ನಿಲ್ಲುತ್ತೆ.
ರಕ್ತ ಕುದಿಯೋ ತಂಗೆ
ಅವನು ಇರ್ಲಿ, ಮಾಡೋದ್ನೇ ಮಾಡ್ತೀವಿ. ಹಿಂಗೆಲ್ಲ ಆಗ್ಬಾರ್ದು.
ರೀ. ನೀವು ಮೀಡಿಯಾದವ್ರು ಮುಂದೆ ಹೋಗಕ್ ಏನ್ರಿ ಬೇಕು?
ಕರ್ನಾಟಕ
After all YouTuber Sameer bro ಇಂಚಿಂಚು ಕಾರಣಗಳು ಹೇಳೋರು,
ನಾವು ನೋಡಿದೀವಿ, ನಾವು ಈ ವಿಷಯದ ಬಗ್ಗೆ ಕೇಳಿದ್ವಿ.
ಅದ್ರಕ್ಕಿಂತ ಬೇಕಾ ನಿಮ್ಗೆ ಹೋಗಿ ಅಲ್ಲಿ ವಿಡಿಯೋ ಹಿಂಗೆ ಅವ್ರ ಮುಂದೆ ಕೇಳಕ್ಕೆ ಮೀಡಿಯಾದವ್ರಿಗೆ?
ವಿಡಿಯೋ ಹಾಕಕ್ಕೆ.
ನಾವು ಸ್ಕೂಲಿಗೆಲ್ಲ ಹೋಯ್ತಿದ್ದಾಗಿಂದನೂ ಐತೆ. 2012 ಅಂತ ಅಂದ್ಮೇಲೆ ನಾವೆಲ್ಲ ಚಿಕ್ಕ ಏಜ್, ನಮಗೆ ಅಷ್ಟು ಬುದ್ಧಿ ಬಂದಿರ್ಲಿಲ್ಲ.
ಗೊತ್ತೇ ಇಲ್ಲ ಬಿಡಿ ನಮ್ಗೆ.
ಏನೋ ಎಲ್ಲಾರು ಹಾಕ್ತಿದ್ರು ವಿಡಿಯೋ, ಎಲ್ಲಾರು ಹಾಕ್ತಿದ್ರು ಅಂದ್ಬಿಟ್ಟು ನಾವು ಹಾಕ್ತಿದ್ದು, ನಾವು ನೋಡ್ತಿದ್ದು.
ನೋಡ್ತಿದ್ವಿ.
ಅಯ್ಯೋ ಹಿಂಗ ಆಗೈತೆ ಪಾಪ ಹುಡುಗಿ ಹುಡುಗಿ ನ್ಯಾಯ ಸಿಗ್ಲಿ ಅಂದ್ಬಿಟ್ಟು ನಾವು ಸ್ಟೋರಿ ಹಾಕ್ತಿದ್ದು. ನಮಗೆ ರಿಯಲ್ ಇನ್ಸಿಡೆಂಟ್ ಗೊತ್ತಿರಲಿಲ್ಲ ಸ್ವಾಮಿ. ಸಮೀರ್ ಬ್ರೋ ಹಾಕಿದಾರಲ್ಲ ನೋಡ್ಬಿಟ್ಟು ಹೇಳ್ತಿದೀನಿ, ಅವರಿಗೆ ಅವ್ರು ಮಾತಾಡಕ್ ಅವ್ರಿಗೆ ಬೀಜ ಇರ್ಬೇಕು ಅವ್ರ ಬಗ್ಗೆ ಮಾತಾಡಕ್ಕೆ.
ದಮ್ ಬೇಕು ದಮ್ಮು.
ಇನ್ನೊಂದ್ ಏನಂತ ಅಂದ್ರೆ, ಈಗ ಸಮೀರ್ ಅವರು ಈಗ ಎಲ್ಲಾ ಮಾಡ ಹಾಕಿರ್ತಾರೆ. ಈಗ ಆಲ್ರೆಡಿ ಸ್ಟ್ಯಾಂಡ್ ತಗೊಂಡವ್ರನ್ನ ಎಲ್ಲಾರನು 6 ಜನ ಕೊಲೆ ಮಾಡಿದೀರಾ ಅಂತ ಸ್ಟೇಟ್ಮೆಂಟ್ ಹಾಕಿದಿರ. ಒಂದು 6 ಜನ ಕೊಲೆ ಮಾಡಿದವರಿಗೆ ಇನ್ನೊಬ್ರನ್ ಕೊಲೆ ಮಾಡೋದ್ ಕಷ್ಟ ಅಲ್ಲ. ಹಂಗಾಗಿ ಯಾರ್ಯಾರು ವಿಡಿಯೋ ಕ್ರಿಯೇಟರ್ಸ್ ಇದ್ದೀರಾ, ಯಾರ್ಯಾರು ಯೂಟ್ಯೂಬರ್ ಇದ್ದೀರಾ, ಎಲ್ಲಾರು ವಿಡಿಯೋ ಮಾಡಾಕ್ರಿ. ಒಬ್ಬ ಗಂಡ್ಸೋ ಮಾಡಕ್ಕಾಗುತ್ತೆ?
ನಿಮ್ ನಿಮ್ ಅಕೌಂಟ್
ಮಾಡ್ಲಿ ನೋಡೋಣ, ನಾವು ಮಾಡ್ತೀವಿ. ಸರಿ, ನಾವು ಹುಡುಗಿಗೋಸ್ಕರ ಸಾಯ್ಬೇಕಾ? ಸಾಯ್ತೀವಿ.
ಸಹಾಯಕರು
ಹುಡುಗಿ ನ್ಯಾಯ ಸಿಗುತ್ತೆ ಅಂದ್ರೆ ನಾವು ಜೀವ ಕೊಡ್ತೀವಿ, ಅದ್ರಲ್ಲಿ ಬೇರೆ ಕ್ವಶನ್ಗಳೇ ಇಲ್ಲ.
ಅವ್ರ ಮಕ್ಳು ಮಾಡಿರ್ಲಿ ಏನಾರು ಒಂದು ಚಿಕ್ಕ ಪುಟ್ಟದು ತಗೊಂಡೋಗ್ ಒಳಕ್ ಹಾಕೋದು, ಇನ್ನೊಂದ್ ಕೇಸ್ ಫಿಟ್ ಮಾಡೋದು, ಜೈಲಲ್ಲಿ ದುಡ್ಡು ಕೇಳೋದು. ನಾವು ಬಡವ್ರ ಮಕ್ಳಲ್ವ, ಎಲ್ಲ ತಂದು ಕೊಡ್ತಾರೆ.
ಇಂಥ ವಿಡಿಯೋಗಾದ್ರೆ ಏನು ತಲೆನೂ ಕೆಡ್ಸ್ಕೊಳಲ್ಲ, ಏನು ಮಾಡಲ್ಲ.
ಏನೋ ತಲೆ ಕೆಡ್ಸ್ಕೊಳ್ಳೋದು. ನಿಮ್ಮನೆ ಮಗಳಲ್ವಲ್ಲ ಅವಳು, ಯಾರೋ ಎಲ್ಲೋ ಇದ್ದವಳು.
ಅದೇ ಇವ್ರ ಮನೆ ತಲೆನೂ ಕೆಡ್ಸ್ಕೊಳಲ್ಲ, ಏನು
ಇನ್ನೊಂದು ವಿಷಯ,
ಏನೋ ತಲೆ ಕೆಡ್ಸ್ಕೊಳ್ಳೋದು.
ಮಾಡಲ್ಲ.
ನಿಮ್ಮನೆ ಮಗಳಲ್ವಲ್ಲ ಅವಳು, ಯಾರೋ ಎಲ್ಲೋ ಇದ್ದವಳು.
ಅದೇ ಇವ್ರ ಮನೆ ಮಕ್ಳಿಗಾದ್ರೆ
ಈಗ ಇನ್ನೊಂದು ಧರ್ಮಸ್ಥಳದ ಬಗ್ಗೆ ಮಾತಾಡ್ತಿದ್ರೆ ಎಲ್ಲಾರು ದೇವ್ರಿಲ್ಲ ದೇವ್ರಿಲ್ಲ ಅಂದ್ಬಿಟ್ಟು.
ದೇವ್ರ ಏನ್ರಿ ಮಾಡುತ್ತೆ?
ದೇವ್ರ ಏನು ಮಾಡಕ್ಕಾಗಲ್ಲ ಸರ್, ಈ ಕರ್ಮ ಅನ್ನೋದೊಂದ್ ಇರುತ್ತೆ.
ಧರ್ಮಸ್ಥಳ ಧರ್ಮ ಇಲ್ಲ, ಫಸ್ಟ್ ಅಧಿಕಾರಿಗಳಿಗಿಲ್ಲ ಕಣ್ರಿ ಧರ್ಮ. ಅವ್ರು ಹಾಳು ಮಾಡ್ತಿರೋದು. ಈ ಪೊಲೀಸರು, ಆ ಗೌಡ್ರ ಕುಟುಂಬ, ಅವರು ಇವರು ಅಂತ ಇದ್ರಲ್ಲ, ಅವರು ಫಸ್ಟ್ ಧರ್ಮ ಹಾಳು ಮಾಡ್ತಿರೋದು. ಧರ್ಮಸ್ಥಳದಲ್ಲಿ ಆ ದೇವಸ್ಥಾನ ಧರ್ಮ ಇದ್ದೇ ಇದೆ.
ಧರ್ಮ ಧರ್ಮ ಅಂತ ಎಲ್ಲ ಅಧರ್ಮ ಮಾಡ್ತಾವ್ರೆ. ಇದೇನ್ ಧರ್ಮಸ್ಥಳ?
ಆ ಧರ್ಮಸ್ಥಳದಲ್ಲಿ ಅಧಿಕಾರಿಗಳಿದ್ರಲ್ಲ, ಅವ್ರು ಫಸ್ಟ್ ಸರಿ ಇಲ್ಲ. 12 ವರ್ಷದಲ್ಲಿ ಇರೋ ಡಾಕ್ಯುಮೆಂಟ್ಸ್, ಫೈಲ್ಸ್ ಎಲ್ಲದನ್ನು ಭಸ್ಮ ಮಾಡಿ ಇನ್ನೇನ್ರಿ ಫೈಲ್ ತೆಗೆದು ನೀವು ಇನ್ವೆಸ್ಟಿಗೇಷನ್ ಮಾಡ್ತೀರಾ? ಎಲ್ಲ ಹಾಳು ಮಾಡೋದ್ಮೇಲೆ.
ಇನ್ನೊಂದ್ ಏನಂತ ಅಂದ್ರೆ, ಆ ಸಮೀರ್ ಅವ್ರ ವಿಡಿಯೋ ನೋಡಿದ್ರೆ ಎಲ್ಲಾರ್ಗು ಈಗ ಏನ್ ಚಿಕ್ಕ ಮಕ್ಳಿಗೂ ಹೇಳ್ತಾರೆ ಈ ಕೇಸ್ ಯಾರು ಕೊಲೆ ಮಾಡ್ಸಿರೋದು ಅಂತ. ನಾವೇನ್ ಬಾಯ್ ಬಿಟ್ಟು ಹೇಳೋದಂತದ್ ಏನಿಲ್ಲ, ವಿಡಿಯೋ ನೋಡಿದವ್ರು ಎಲ್ಲಾರ್ಗು ಗೊತ್ತಿರುತ್ತೆ. ಈಗ ಸರ್ಕಾರದವರು ವಿಡಿಯೋ ನೋಡಿರ್ತೀರಾ, ಪ್ರತಿಯೊಬ್ಬನ ನೋಡಿರ್ತಾರ. ಈಗೇನು ಸೆಲೆಬ್ರಿಟಿಗಳು ಏನೇನ್ ಇದೀರಾ, ಎಲ್ಲಾ ದೊಡ್ಡ ದೊಡ್ಡ ಮನುಷ್ಯರು, ನಾವೆಲ್ಲ ಚಿಕ್ಕವರು, ನಿಮ್ ಬಗ್ಗೆ ಮಾತಾಡ್ಬಾರ್ದು. ಮಾತಾಡೋ ಸಿಚುವೇಶನ್ ಬಂದೈತೆ, ನಾವು ಮಾತಾಡ್ತಿದೀವಿ. ಒಬ್ರು ಆದ್ರೂ ಇವತ್ತಿನ ತನಕ ಯಾರು ಮಾತಾಡಿಲ್ಲ ಆ ವಿಷಯದ ಬಗ್ಗೆ. ಸೆಲೆಬ್ರಿಟಿಗಳೇ ಆಗ್ಲಿ, ಪ್ರೆಸ್ ಅವರೇ ಆಗ್ಲಿ, ಆಮೇಲೆ ಇನ್ಯಾರಿದಾರಪ್ಪ ಸರ್ಕಾರದವರು, ಪೊಲೀಸವರು. ಯಾಕಂದ್ರೆ ಅವ್ರು ನಿಮ್ಗೆ ಎಲ್ಲಾರ್ಗು ಹೆಣ್ಮಕ್ಳಿಲ್ವಾ, ಅಕ್ಕ ತಂಗಿ ಇಲ್ವಾ? ನಿಮ್ಮ ಅಮ್ಮನ ಒಂದ್ ಹೆಂಗ್ಸೆ, ಏನ್ ಹೇಳಿ, ನಿಮ್ಮ ಅಮ್ಮನ ಒಂದ್ ಹೆಂಗ್ಸೆ. ನೀವ್ ಬಂದಿರೋದ್ ಯಾವ ಜಾಗದಿಂದ ಬಂದಿದ್ದೀರಾ?
ಆಫ್ಟರ್ ಆಲ್
ಆ ಜಾಗಕ್ಕ ಮಣ್ಣ್ ಹಾಕ್ತಾರೆ ಅಂದ್ರೆ ಯೋಚನೆ ಮಾಡ್ರಿ ಹೆಂಗೈತೆ ಜನ. ಆ ಥೂ.
ನೀವು 5-5 ಸೆಕೆಂಡ್ ವಿಡಿಯೋ ಮಾಡ್ಬಿಟ್ರು ಎಷ್ಟು ಧ್ವನಿ ಎತ್ಬೋದು ಗೊತ್ತಾ? 5 ನಿಮಿಷ 5 ನಿಮಿಷ ಟೈಮ್ ಇಲ್ವಾ ನಿಮ್ಗೆ?
ಸರಿ, ಪೂರ್ತಿ ರೆಡಿ. ಇಷ್ಟು ಜನ ಆದ್ರೆ ಎಷ್ಟು ಜನ ತಾನೇ ಕೊಲೆ ಮಾಡಕ್ಕಾಗುತ್ತೆ ಅವರು? ಎಷ್ಟ್ ಜನ ಮಾಡ್ತಾರ್ರಿ? ಮಾಡ್ಲಿ ಬಿಡಿ, ಜೀವ ಕೊಡ್ತೀವಿ, ಅದಕ್ಕೇನು. ವಿಡಿಯೋನ ಮಾಡಾಕ್ತಿದೀವಿ ಅಂತ ಜೀವ ಕೊಡೋದೇನ್ ದೊಡ್ಡ ವಿಷಯನಾ?
ನೀವ್ ಯಾರೇ ಪುಡ್ಕೋಸಿ ಅಧಿಕಾರಿಗಳು, ನೀವು ದುಡ್ಡು ಕೊಟ್ಬಿಟ್ರ ಅಂತ ಕೇಸೇ ಮುಚ್ಚಾಕ್ತೀರಾ ನೀವು. ಹೇ,
ನಾನ್ ದುಡ್ಡಲ್ಲೇ ಜೀವನ ಮಾಡೋದು, ನನಗೆ ದುಡ್ಡೇ ಹೆಚ್ಚು, ನಾನ್ ದುಡ್ಡು ಪೇಪರಲ್ಲೇ ತಿಕ್ಕಾ ತೊಳ್ಕತ್ತೀನಿ ಅನ್ನೋರಿದ್ರೆ ಹೇಳ್ಬಿಡಿ, ವಿಡಿಯೋ ಮಾಡಿ ಹಾಕ್ಬಿಡಿ.
ಏನ್ ನೀವು ಸತ್ತಾಗ ಎದೆ ಮೇಲೆ ಎತ್ಕೊಯ್ತೀರೇನ್ರಿ? ಕರ್ಮ ನಿಮ್ಮನ್ ಬಿಡಲ್ಲ ಬಿಡಿ.
ಕರ್ನಾಟಕ ಜನ ಎಲ್ಲಾರು ಸೇರ್ಬಿಟ್ಟು ಒಂದೊಂದ್ ರೂಪಾಯಿನೂ ನನ್ನ
ಸೇರ್ಸಿ ಒಂದೊಂದ್ ರೂಪಾಯಿ ಸೇರ್ಸಿ ಹಾಕ್ಬಿಟ್ಟು.
ಆ ದುಡ್ಡು ಕೊಡ್ತೀವಿ, ನೀವು ಸತ್ಯ ಹೇಳಿ.
ಸತ್ಯ ಹೇಳಿಸ್ಬಿಟ್ಟು ಆ ಆರೋಪಿಗಳಿಗೆ ಶಿಕ್ಷೆ ಆಗ್ಬೇಕು.
ಇಲ್ಲ ಅವನ್ನ ತಂದು ನಿಲ್ಸಿ ಆ ದುಡ್ಡು ನೀವು ಇಸ್ಕೊಳ್ಳಿ.
ಎಂತ ಶಿಕ್ಷೆ ನೀವು ಶಿಕ್ಷೆ ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಯಾರು ಅಂತ ಒಂದು ದಿನ ಕರ್ನಾಟಕದಲ್ಲಿ ಕಣ್ಣು ಮುಂದೆ ಕಂಡ್ರೆ ನಡು ರೋಡಲ್ಲಿ ಬಟ್ಟೆ ಬಿಚ್ಚಿ ಬೆತ್ತಲೆ ಮಾಡಿ ಹೇಳ್ ಸುಟ್ಟಾಕ್ಬಿಡ್ತೀವಿ. ಏನ್ ಸುಟ್ಟಾಕ್ತೀವಿ ಅಂತ ನಿಮಗೆ ಗೊತ್ತಿರುತ್ತೆ. ಯಾರೋ ಸಂತೋಷ್ ಸುಟ್ಟಾಕಿದ್ರಲ್ಲ, ಅದನ್ನೇ ಬೆಂಕಿ ಕಟ್ ಸುಟ್ಟಾಕ್ತಿವಿ, ಸರಿನಾ? ನಾನು ಒಬ್ಬ ಗಂಡ್ಸಾಗ್ ಗಂಡ್ಸಿಗೆ ಹೇಳ್ತಿದ್ದೀನಿ, ಅವ್ನ್ ಮಾಡಿರೋ ತಪ್ಪು. ಯಾರೇ ಮಾಡಿರ್ಲಿ, ಗ್ಯಾಂಗ್ ರೇಪೆ ಆಗಿರ್ಲಿ, ಸಿಂಗಲ್ ಆಗಿ ಒಬ್ನೇ ಮಾಡಿರ್ಲಿ, ತಪ್ಪು ತಪ್ಪೇ.
ತಪ್ಪು ತಪ್ಪೆ,
ಕರ್ಮ ಅನ್ನೋದ್ ಯಾವನನ್ನು ಬಿಡಲ್ಲ.
ಅವನು ಅಲ್ಲಿದ್ರು ಅಷ್ಟೇ, ಅವ್ನು ಇಲ್ಲಿದ್ರು ಅಷ್ಟೇ.
ದೇವ್ರು ಬಿಟ್ರು ಕರ್ಮ ಬಿಡಲ್ಲ.
12 ವರ್ಷ ಕಾಯ್ಬೇಕಾ ದೇವ್ರು ಮಾಡಕ್ಕೆ ಅಂತ ನೀವೆಲ್ಲ ಯೋಚನೆ ಮಾಡ್ತೀರಾ. ಈಗ 12 ವರ್ಷ ಕರ್ಮ ಅನ್ನೋದ್ ಏನೇ ಇರ್ಲಿ, ಅವರಿಗೆ ಸಿಗುತ್ತಲ್ಲ ಶಿಕ್ಷೆ. ಈ ಕಣ್ಣಲ್ಲಿ ನೋಡ ಆನಂದಿಸ್ಬೋದು ನಾವು. ಆ ಶಿಕ್ಷೆಗೆ ಕಾಯ್ತಿದೀವಿ. ಈಗ ಇಷ್ಟು ಜನ ಎಲ್ಲ ಎದ್ದೈತೆ ಅಂದ್ರೆ ಅದು ಆಲ್ಮೋಸ್ಟ್ ಹತ್ರದಲ್ಲ ಐತೆ, ಹತ್ರದಲ್ಲ ಐತೆ. ಈಗ ನಾವ್ ಯಾರು ಯಾರ ಕಾರಣಕ್ಕೂ ಯಾರನ್ನು ಬಿಡ್ಕೊಡ್ಬಾರ್ದು ಜನತೆಗೆ. ಈಗ ನಾವು ರೋಷ ವಿಡಿಯೋ ನೋಡಿದವ್ರು ಎಲ್ಲಾರ್ಗು ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಯಂಗ್ಸ್ಟರ್ಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಯಾಕಂದ್ರೆ ನಮ್ದು ಬಿಸಿ ರಕ್ತ, ಈಗ ಏನು ಅನ್ಯಾಯ ನೋಡಕ್ಕಾಗಲ್ಲ ಅಂದ್ಮೇಲೆ ನಮಗೆ ಹಾಗೆ ಆಗುತ್ತೆ. ಮಾತಾಡಿರ್ತೀವಿ, ಏನೇನೋ ಮಾತಾಡಿರ್ತೀವಿ, ನಾವು ಕೆಟ್ಟದಾಗ ಮಾತಾಡಿದೀವಿ, ಸರಿ ಒಪ್ಕಂತೀವಿ. ಮಾತಾಡ ಮಾಡ್ಕೊಂಡಿರೋದು ನಿಮ್ ಸರ್ಕಾರ, ನೀವು ನಿಮ್ ದೊಡ್ಡತನ ಎಲ್ಲ
ಅಧಿಕಾರಿಗಳು
ಅಧಿಕಾರಿಗಳು
ನೀವೇ ಮಾಡ್ಕೊಂಡಿರೋದು. ನಾವ್ ಕೈ ಮುಗಿದ್ ಕೇಳ್ಕೊಂತಿದೀನಿ, ಆ ಹುಡುಗಿಗೆ
ಎಲ್ಲ ಸಮೀರ್ ಬಾಯ್
ನ್ಯಾಯ ಕೊಡ್ಸಿ, ಜಸ್ಟಿಸ್
ನ್ಯಾಯ ಕೊಡ್ಸಿ.
ನ್ಯಾಯ ಕೊಡ್ಸಿ.
ಫಾರ್.
ಈಗ ಈ ಕೇಸ್ ಬಗ್ಗೆ ಎಲ್ಲಾರು ಸ್ಟ್ಯಾಂಡ್ ಎಲ್ಲಾ ಮಾತಾಡ್ತಿದೀವಿ, ಯೂಟ್ಯೂಬರ್ಸ್ ಮಾತಾಡ್ತಿದೀವಿ, ವಿಡಿಯೋ ಕಂಟೆಂಟ್, ಸೋಷಿಯಲ್ ಮೀಡಿಯಾ ಎಲ್ಲ ಮಾತಾಡ್ತಿದೀವಿ. ಆ ಸಮೀರ್ ಅವರು ಮಾತಾಡೋರೆ ಪಾಪ, ಅವ್ರದ್ದೇನು ತಪ್ಪಿಲ್ಲ ಇದ್ರಲ್ಲಿ, ಯಾರ್ದು ತಪ್ಪಿರಲ್ಲ. ಯಾಕಂದ್ರೆ ತಪ್ಪುಗಳು ಮಾಡ್ಕೊಂಡಿರೋದೇ ಅವರು. ನಾವು ಮಾತಾಡೋದು ನಮಗೆ ರೈಟ್ಸ್ ಐತೆ, ನಾವು ಮಾತಾಡ್ತಿದೀವಿ. ಇದರಿಂದ ಯಾರಿಗ ಏನಾಗುತ್ತೆ ಅಂತ ಗೊತ್ತಿರಲ್ಲ. ಈಗ ನಮ್ಗೆ ಏನ್ ಗೊತ್ತು, ನಾವ್ ವಿಡಿಯೋ ಮಾಡೋ ಹಾಕಿದೀವಿ, ನಮಗೆ ಇನ್ನೊಬ್ರು ಏನೋ ಮಾಡಿದ್ರು, ಆ ಕುಟುಂಬದವ್ರು ಬಂದು ಏನೋ ಮಾಡಿದ್ರು, ಏನಾದ್ರೂ ಮಾಡ್ಬೋದು. ಇನ್ನೊಂದೇನಂತ ಅಂದ್ರೆ ಈ ವಿಷಯದ ಬಗ್ಗೆ ಯಾರೇ ಮಾತಾಡಿರ್ಲಿ, ಅವರಿಗೆ ಪಿನ್ ಟು ಪಿನ್ ಟು ಒಂದು ಚೂರು ಏನೇ ಆದ್ರೂ ಕಾರಣ ಯಾರು ಅಂತ ನಿಮ್ಗೆ ಗೊತ್ತಿರುತ್ತೆ. ಏನೇ ಆಗ್ಲಿ ಕಾರಣ ಯಾರು ಅಂತ ನಿಮ್ಗೆ ಎಲ್ಲಾರ್ಗೂ ಗೊತ್ತಿರುತ್ತೆ. ಇದೊಂದು ಎಲ್ಲಾರು ತಿಳ್ಕೊಳ್ಳಿ, ಅವರು ದಡ್ರಲ್ಲ ಅಂತ ನಾವ್ ಅನ್ಕೊಂಡಿದೀವಿ. Thank you.